ಬ್ರೇಕ್ ಹತ್ಲಾರ್ದಕ್ಕೆ ಕಂಟ್ರೋಲ್ ಆಗ್ಲಾರ್ದ ತೊಗೊಂಬಂದು ಕೆಡವ್ಯಾನ ಅನ್ಸೈತಿ. ಬಿದ್ದದ ಗಾಡಿ ಪೂರ ಲೋಡಿದ್ ಗಾಡಿ.
ಕೊಡವಲ್ರು ಟೈರ್ ಒಂದ್ ತಾಸು ನಿಲ್ಲೇಬೇಕು ನಾವು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪೊರ್ವೆ ಬಂದ್ಮ್ಯಾಗ ಹೊಡಿತಂದ, ಪೊರ್ವೆ ಬಂದ್ಮ್ಯಾಗ ಗಾಡಿ ಇಸ್ಕೊಂಡಾನ. ಪೊರ್ಗು ಅಂದ್ರು ನಾ ಅಂತೂ ಗಾಡಿ ಮುಟ್ಟಲ್ಲ.
ನಾ ಡ್ರೈವರ, ನೀ ನನ್ನ ಲವ್ವರ.
ಇಲ್ಲಿ ಅಂತ ಮುಂದೆ ಹೋಗಕ ನಮ್ಗೆ ಪೊರ್ವೆ ಹತ್ತತ್ತ ಅಲ್ಲ, ಇವ್ರ ಸಲಾಮ್ ಹಾಸಿ ಬಿಡ್ಬೇಕು ಅನ್ಸತ್ತೆ ನಮ್ಗೆ ಒಂದೊಂದು ಸರಿ ಅಂತರು. ಮೊದ್ಲ ಅಪ್ನೆ ಗಾಡಿ ಹತ್ತಿರಂಗಿಲ್ಲ, ಇಂಥವ್ರು ಬಂದು ನಮ್ಗೆ ಕಾಟ ಕೊಟ್ಕೊಂಡು ಹೋಗ್ಬಿಡ್ತಾರೆ. ಈಗ ತಮ್ಮ ಸುನಿಲನ್ ಡ್ಯೂಟಿ. ಪೊರ್ವೆ ಬಂದ್ಮ್ಯಾಗ ಹೊಡಿತಂದ, ಪೊರ್ವೆ ಬಂದ್ಮ್ಯಾಗ ಗಾಡಿ ಇಸ್ಕೊಂಡಾನ. ಒಮ್ಮೆ ನಾಶಿಕ್ವರೆಗೂ ಅಂದ್ರು ನಾ ಅಂತೂ ಗಾಡಿ ಮುಟ್ಟಲ್ಲ. ನಾಶಿಕ್ವರೆಗೂ ಅವಂದ trip.
Nashik first toll entry ಆದ್ವಿ. ಇದು ನಾಸಿಕ್ ಫಸ್ಟ್ ಟೋಲ್ ಇದೆ. ಮುಂದೆ ಏನೋ ಜಾಮ್ ಇರ್ಬೋದು ಅನ್ಸಾಕತೈತಿ ನೋಡಿದ ಪೊಸಿಷನ್ ನೋಡಿದ್ರೆ. ಅನ್ಕೊಂಡಂಗ ಆತ. ಏನು ಇದು ನಾಸಿಕ್ ಸಿಟಿ ಎಂಟ್ರಿ ಇನ್ನೂ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಆದ್ರೆ ಇಲ್ಲೇ ಸ್ಟಾರ್ಟ್ ಆಗುತ್ತೆ ಎಂಟ್ರಿ ಸಿಟಿನ. ಇಲ್ಲಿ ನೋಡ್ಬೋದು ಎಲ್ಲ ಜಾಮ್, ಯಾವ ಪರಿ ಜಾಮ್ ಆಗ್ಬಿಟ್ಟೈತಿ ಇಲ್ಲೆಲ್ಲ. ಮುಂದಂತ್ರು ಸಾಕಾಗೈತಿ. ಈಗ ನಾಸಿಕ್ ಇದನ್ನ ದಾಟೋಕೆ ಎಷ್ಟು ತಾಸು ಆಗತ್ತಂತ್ರ ಗೊತ್ತಿಲ್ಲ. ಈಗ ಎರಡು ತಾಸು ಆಗುತ್ತೋ ಒಂದು ತಾಸು ಆಗುತ್ತೋ, ಯಾವತ್ತೂ ಜಾಮ್ ಆಗ್ತಿರಲಿಲ್ಲ, ಯಾಕೆ ಎಷ್ಟು ಈಗ ಆದತ್ತ ನಮ್ಗೆ ಗೊತ್ತಿಲ್ಲ ಯಾವೊಂದು.
ಫೈನಲಿ ನಾಸಿಕ್ ಎಂಟ್ರಿ ಆದ್ವಿ ನಾವು. ಅಲ್ಲಿ ಬಿಡೋದ ಲೇಟ್ ಆಯ್ತು ಒಂದ್ ಸ್ವಲ್ಪ. ಅಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಬಂದ್ರು, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂತ ನಿಂತ್ವಿ, ಅದಕ್ಕೆ ಲೇಟ್ ಆಗ್ಬಿಡ್ತು. ಜಳಕ ಮಾಡಿ ಎಲ್ಲ ಊಟ ಮಾಡ್ಬಿಡ್ದು ಅಲ್ಲೇ ಭಾಳ ಲೇಟ್ ಆಯ್ತು ನಾವು ಬಿಡೋದು. ಈಗ ನೋಡ್ಬೋದು ಎಂಟು ಇಪ್ಪತ್ತೈದು ಆ ಟೈಮ್. ಈಗ ನಾವೀಗ ನಾಸಿಕ್ ಸಿಟಿ ಒಳಗೆ ಬಂದೀವಿ. ಇಲ್ಲಿ ಯಾಕಂದ್ರೆ ಖರ್ಚಿಗೆ ಅಮೌಂಟ್ ಎಲ್ಲ ಖಾಲಿ ಆಗಿತ್ತು, ಕ್ಯಾಶ್ ಏನೂ ಇರಲಿಲ್ಲ ನನ್ನ ಹತ್ರ. ಸುನಿಲ ಎ ಟಿ ಎಮ್ದಾಗ ಅಮೌಂಟ್ ತೊಗೊಂಬರಕ್ ಹೋಗ್ಯಾನ. ಈಗ ಮುಂದೆ ಇಲ್ಲಿಂದ ಬಿಡ್ಬೇಕು. ಇನ್ನೇನು ಇಲ್ಲೇನು ಊಟ ಗೀಟ ಇಲ್ಲೇನು ಮಾಡಲ್ಲ, ಅಲ್ಲೇ ಎಲ್ಲಾದ್ರೂ ಘಾಟಲ್ಲೇ ಹೋಗಿ ಮಾಡೋದು. ಇನ್ನೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಹೋದ್ವಿ ಅಂದ್ರೆ ನಮ್ಗೆ ಗುಜರಾತ್ ಬಾರ್ಡ್ರ್ ಸ್ಟಾರ್ಟ್ ಆಗತ್ತೆ, ಮಹಾರಾಷ್ಟ್ರ ಮುಕ್ತಾಯ. ಅಲ್ಲಿಂದ ಗುಜರಾತ್ ಎಂಟ್ರಿ ಹಾಕಿವಿ ನಾವು. ಗುಜರಾತ್ ಎಂಟ್ರಿ ಆದ್ಮೇಲೆ ಆಮೇಲೆ ನಮ್ಗೆ ಎಲ್ಲ ಧರಂಪುರ್ ಘಾಟ್ ಎಲ್ಲ ತೋರಿಸ್ತೀನಿ ಬನ್ನಿ ನಿಮ್ಗೆ ಇವತ್ತು.
ಎರಡು ಮೂರು ತಾಸು ಬರೀ ಜಾಮ್ನಾಗ ಸಿಕ್ಕೊಂಡ್ಬಿಟ್ಟಿವಿ. ಈಗ ನಾಸಿಕ್ ದಾಟ್ ಒಂದು ಡಾಬಾದಾಗ ಬಂದು ಸೈಡ್ ಹಾಕಿನಿ, ಇನ್ನು ಊಟ ಮಾಡಕ್ ಹೋಗ್ಬೇಕು ಇನ್ನು.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಈಗ ನಾವು ಘಾಟ್ ಎಂಟ್ರಿ ಆಗತ್ತೀವಿ. ಅದಕ್ಕೆ ಇಲ್ಲೇ ಒಂದು ವಿಡಿಯೋ ಮಾಡ್ಬೇಕು, ಮುಂದೆ ನೆಟ್ವರ್ಕ್ ಬರಂಗಿಲ್ಲ ಮತ್ತು ವಿಡಿಯೋ ಮಾಡೋಕ್ಕಂತರೂ ಗಾಡಿ ಸ್ಟಾಪ್ ಮಾಡಿ ಮಾಡೋಕ್ಕಾಗಲ್ಲ. ಘಾಟ್ ಎಂಟ್ರಿ ಆದ್ಮ್ಯಾಗ ನಾವು ನಾಸಿಕ್ ಬಂದು, ನಾಸಿಕ್ಕಿಂತ ಮುಂದೆ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಮುಂದೆ ಡಾಬಾದಾಗ ಬಂದು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಮಲ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಬಟ್ ನಿದ್ದೆ ಮೊನ್ನೆ ರಾತ್ರಿನೂ ಪೂರ್ತಿ ರಾತ್ರಿ ಎಲ್ಲ ಗಾಡಿ ಓಡಿಸಿದ್ದಕ್ಕೆ ನಿದ್ದೆ ತಡೆಯೋದಾಗಲಿಲ್ಲ. ಮುಂದೆ ಘಾಟು ಬೇರೆ ಜಾಮ್ ಐತಿ, ಮೂರ್ನಾಲ್ಕು ತಾಸು ಓಪನ್ ಆಗಲ್ಲ ಅಂದ್ರೆ ಅದಕ್ಕೆ ಮೂರ್ನಾಲ್ಕು ತಾಸು ಯಾಕೆ ಇದು ಮಾಡೋದು ಅಂತೇಳಿ ಒಂದು ಎರಡು ತಾಸು ಮಲ್ಕೊಂಡು ಹೋದ್ರೆ ಆಯಿತು ಅಂಥೇಳಿ ಮಲ್ಕೊಂಡು ಊಟ ಮಾಡಲ್ಲೇ ಒಂದು ಎರಡು ಗಂಟೆಗೆ ಒಂದು ಗಂಟೆಗೆ ಬಿಡ್ಬೇಕು ಅಂತೇಳಿ ಮಲ್ಕೊಂಡು ಹತ್ತುವರೆ ಏನೋ ಆಗಿತ್ತು ಊಟ ಮಾಡಿ ಮಲ್ಗುವಾಗ ಹತ್ತುವರೆ ಹನ್ನೊಂದು ಆಗಿತ್ತು.
ಒಂದು ಗಂಟೆಗೆಲ್ಲ ಬಿಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿ ಮಲ್ಕೊಂಡ್ವಿ. ಬಟ್ ಅವ ಬಂದು ಸೆಕ್ಯೂರಿಟಿ ಎಬ್ಸ್ಯಾನ ಒಂದು ಗಂಟೆಗೆ ನಮ್ಮನ್ನ. ಒಂದು ಗಂಟೆ ಅಂತ ಹೇಳಿದ್ವಿ, ಒಂದು ಒಂದು ಗಂಟೆಗೆ ಎಬ್ಬಿಸು ನಾವು ಹೋಗ್ತೀವಿ ಅಂತೇಳಿ. ಅವನ ಎಬ್ಸ್ಯಾನ, ಬಟ್ ನಮಗೆ ಹೇಳೋದು ಆಗಲಿಲ್ಲ. ಹೋಗ್ತೀವಿ ಹೋಗ್ತೀವಿ ಅಂತ ಮಲ್ಕೊಂಡು ಲಾಸ್ಟಿಗೆ ಫೈನಲಿ ನಾಲ್ಕೂವರೆಗೆ ಎದ್ವಿ ನಾವು. ನಾಲ್ಕೂವರೆಗೆ ಎದ್ದು ಅಲ್ಲಿಂದ ಬಿಟ್ವಿ. ಈಗ ಘಾಟ್ ಸ್ಟಾರ್ಟ್ ಆತು. ಟೈಮ್ ನೋಡ್ಬೋದು ನೀವೀಗ, ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಆಯ್ತು. ಈಗ ಇಲ್ಲಿಂತ್ರ ಘಾಟ್ ಸ್ಟಾರ್ಟ್ ಆಗುತ್ತೆ.
ಮೊದಲೆಲ್ಲ ಇಷ್ಟು ಜಾಮ್ ಹಾಕಿರ್ಲಿಲ್ಲ, ಯಾಕೋ ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆ ಜಾಮ್ ಆಗತ್ತೆ ಘಾಟ್. ಒಂದೊಂದ್ ದಿನ ಅಂತೂ ನಿಂತು ಬಿಡ್ತೀವಿ ಒಂದೊಂದ್ ದಿನ ಪೂರ್ತಿ. ಮತ್ತೆ ಒಂದ ಇದು ಒಂದ್ ಇದು ಎರಡು ಘಾಟ್ ಮಾತ್ರ ಸ್ವಲ್ಪ ಜಾಸ್ತಿ ಜಾಮ್ ಆಗತ್ತಾವು. ಟೋಟಲ್ ಸಣ್ಣ ಸಣ್ಣ ಅದಾವ, ಭಾಳ ಇಲ್ಲ, ಒಂದು ನಾಲ್ಕೈದು ಕಿಲೋಮೀಟರ್ ವರೆಗೂ ಅಷ್ಟಷ್ಟು ಅದಾವ ಕರೆ, ಆದ್ರ ಡೇಂಜರಸ್ ಅದಾವು. ಟೋಟಲ್ ಐದು ಘಾಟ್ ಹತ್ತಾವ ನಮ್ಗೆ ಇಲ್ಲಿ. ಏನ್ ದೂರ ಇಲ್ಲ, ಒಂದ್ ಘಾಟ್ ಇಳಿದ ತಕ್ಷಣ ಒಂದ್ ಒಂದ್ ಹತ್ತು ಕಿಲೋಮೀಟರ್ ಹೋಗಂಟ್ಲೆ ಮತ್ತೊಂದ್ ಘಾಟ್ ಬಸ್ ಎಂಟ್ರಿ ಆಗುತ್ತೆ. ಈ ತರ ರೋಡ್ನಾಗ ಗಾಡಿ ಏನಾದ್ರು ಬ್ರೇಕ್ ಡೌನ್ ಆಗಿ ನಿಂತ್ರ ಘಾಟ್ ಜಾಮ್ ಆಗೋ ಜಾಸ್ತಿ ಜಾಸ್ತಿ ಅಂದ್ರ. ಈಗ ನೋಡ್ರಿ, ಇಲ್ಲಿ ಗಾಡಿ ನಿಂತೈತಿ, ಯಾವ್ದ್ರ ಗಾಡಿ ಬಂದ್ರ ಪಾಸ್ ಆಗಲ್ಲ. ಜಾಸ್ತಿ ಜಾಮ್ ಆಗೋದು ಇದೇ ತರ ಅಂದ್ರ ಗಾಡಿಗಳೆಲ್ಲ. ನೋಡ್ರಿ ಪಾಪ ನಿಂತ್ಕೊಂಡವ. ಇಲ್ಲಿ ನೋಡ್ಬೋದು ನೀವು ಗಾಡಿ ಘಾಟ್ ಹೆಂಗೈತಿಲ್ಲ ಅಂತೇಳಿ. ನಮ್ ಗಾಡಿ ಹಿಂಗ್ ಕಟ್ ಹೊಡ್ಕೊಂಡು ಹೋಗ್ಬೇಕು, ಇಷ್ಟೇ ಜಾಗದಾಗ ಹೋಗ್ಬೇಕು. ಇಲ್ಲಿ ನೋಡ್ರಿ ಗಾಡಿ ಬಂದು ಯಾವುದೇ ಘಾಟ್ ಆದ್ರೂ ಹತ್ತು ಮುಂದೆ ಹೆಂಗಾರ ಹತ್ತಿ ಬಿಡ್ಬೋದು. ಇಳಿಯೋದು ದೊಡ್ಡ ಡೇಂಜರಸ್. ಹತ್ತದೇನೋ ಒಂದ್ ತಾಸು ಲೇಟ್ ಆದ್ರೂ ಹೆಂಗ ಹತ್ತೀವಿ. ಇಳಿಯೋ ಮುಂದೆ ಭಾಳ ಹುಷಾರ ಇಳಿಬೇಕ. ಯಾಕ ಒಂದೊಂದ್ಸರಿ ಬ್ರೇಕ್ ಗೇರ್ ಖಾಲಿ ಆದ್ರೆ ಬ್ರೇಕ್ ಹತ್ತಲ್ಲ. ಅದ್ರಾಗ ಎಲ್ಲಾ ಘಾಟ್ ಪೂರ್ತಿ ಕೆಟ್ಟೋಗ್ಬಿಟ್ಟತಿ. ಯಾಕ ಪೂರ್ತಿ ಕೆಟ್ಟೋಗ್ಬಿಟ್ಟತಿ ಇದು. ಎಲ್ಲ ಬಗ್ಗಿ ಹೋಗ್ಬೇಕು ಹಿಂಗ್ ಬಗ್ಗಿ ನೋಡ್ರಿ ಗಾಡಿ ಪೂರ್ತಿ ಹೆಂಗ್ ಹೊಂಟತ್ ನಮ್ದು. ಅಣ್ಣ ಫುಲ್ ಜೋಶ್ನಾಗ ಮ್ಯಾಗ ಇರ್ಸಾಕ ನೋಡ್ಬೋದು ಎಷ್ಟು ಕೆಟ್ಟೋಗೈತಿ ಘಾಟ್ ನೋಡ್ರಿ ಇಲ್ಲಿ. ಫಸ್ಟ್ ಘಾಟ್ ಕಂಪ್ಲೀಟ್ ಆತ, ಈಗ ನೆಕ್ಸ್ಟ್ ಬರ್ತದ, ಅದನ್ನ ತೋರಿಸ್ತೇನೆ ನಿಮ್ಗ.
ಸೆಕೆಂಡ್ ಘಾಟ್ ಸ್ಟಾರ್ಟ್ ಆತ್ ನೋಡ್ರಿ ಈಗ. ಈಗ ಎಂಟ್ರಿ ಆದೇವು. ಪೂರ ಫುಲ್ ಏರ್ ಐತಿ. ಅಲ್ಲಿ ಕತ್ಲೈತಿ, ಕಾಣತಿಲ್ಲ ಏನು ಕರೆ ಹೇಳಿದ್ರ. ಅಲ್ಲಿ ಮ್ಯಾಪ್ ಭಾಳ ಪೂರ ಮ್ಯಾಗ ಐತಿ, ಲೈಟ್ ಎಲ್ಲ ಕಾಣಾತ ನಮ್ಗೆ. ವಿಡಿಯೋದಾಗ ಆಗಲ್ಲ ಅದು. ಗಾಡಿ ಅಂತೂ ನಾವು ಈಗ ಕಮ್ಮಿ ಅದಾವ, ಈಗ ಪಟ್ನ ಪಾಸ್ ಆದ್ರ ಆಯ್ತು ಬಿಡ ಅಂತೇಳಿ ನಾವು ಅನ್ಕೊಂಡಿದ್ದೆವು. ಆದ್ರೂ ಗಾಡಿ ಕಮ್ಮಿ ಏನಿಲ್ಲ, ಫುಲ್ ಅದಾವ. ಬೆಳಿಗ್ಗೆ ಬಸ್ ಅದು ಬಂದ್ಬಿಡ್ತಾರ.
ನಮ್ ಭೀಮಾ ಇವತ್ತೆಲ್ಲ ಮೂರನೇ ಗೇರ್ನಾಗ ಏರಾಕತ್ತಾನ, ಯಾಕಂದ್ರೆ ವೇಟ್ ಕಮ್ಮಿ ಐತಿ ಇವತ್ತ ಉಳ್ಳಾಗಡ್ಡಿ. ನೋಡ್ರಿ ಜಾಮ್ ಜಾಮ್ ಅಲ್ಲ, ಗಾಡಿ ಜಾಸ್ತಿ. ಗುಜರಾತ್ ಟ್ರಾವೆಲ್ಸ್ ಲೈಟ್ ತೆಗಿ ಹೋಪ ತಮ್ಮ, ಏನು ಕಾಣಲ್ಲ. ಅಣ್ಣ ಸೈಡ್ ಬಿಡಪ್ಪ. ಎಂ ಎಚ್ ಕಾಕ. Surat one sixty four, Navsari one twenty five, Valsad ninety, Peth one kilometre. ತಮ್ಮಾಗ ಮುಂಜಿ ಮುಂಜಾನೆ ಹೊಟ್ಟೆ ಹಸ್ತೈತಿ, ಬಿಸ್ಕಿಟ್ ತಗೊಂಡಿದ್ದ, ಬಿಸ್ಕಿಟ್ ತಿನ್ನಾಕತ್ತಾನ.
ಬದುಕಿದು ಜಟಕಾ ಬಂಡಿ, ಗಿಡಿ ಗಿಡಿ ಓಡಿಸುವ ಬಂಡಿ, ಬದುಕಿದು ಜಟಕಾ ಬಂಡಿ.
ಇದೇನ್ ನೋಡಕತ್ತೀರಿ, ಇದು ಮಹಾರಾಷ್ಟ್ರ ಬಾರ್ಡರ್ ಒಂದು ಚೆಕ್ ಪೋಸ್ಟ್ ಇದು. ಇದೇನ್ ಸೈಡ್ ಬೊಲೆರೋ ಕಾಣದತ್ಲ, ಇಲ್ಲೇ ಕಾಟ ಆಗೋದು. ಒಂದೊಂದ್ ಸರಿ ಮಾಡ್ತಾರೆ, ಈ ಸರಿ ಮಾಡ್ಲಿಲ್ಲ, ಯಾಕೋ ಗೊತ್ತಿಲ್ಲ, ನಮ್ಮನ್ನ ಸ್ಟಾಪ್ ಮಾಡ್ಲಿಲ್ಲ ಅವ್ರು. ಇಲ್ಲಿ ಆರ್ ಟಿ ಒ ಒಳಗಡೆ ಹೋಗಿ ಎಂಟ್ರಿ ಕೊಟ್ಟು ಬರ್ಬೇಕು. ಸುನೀಲ್ ಒಳಗೆ ಹೋಗ್ಯಾನ ಎಂಟ್ರಿ ಕೊಡಕ. ಎಲ್ಲಾ ಡಾಕ್ಯುಮೆಂಟ್ಸ್ ಕೊಟ್ಟು ಎಲ್ಲ ಕರೆಕ್ಟ್ ಆಗಿದ್ರು ಕೊಡ್ಲೇಬೇಕು ನಮ್ಮ ಹಣೆ ಬರ. ಇದೇನ್ ಮುಂದ್ ನೋಡಕತ್ತೀರಿ, ಇದು R T O jeep.
Maharashtra border ಮುಕ್ತಾಯ. ಇದು R T O check post. ಇನ್ನು ಮುಂದೆ ಗುಜರಾತ್ ಎಂಟ್ರಿ ಹಾಕಿವಿ ನಾವ್ ಇನ್ನ. ಮುಕ್ತಾಯ ಮಹಾರಾಷ್ಟ್ರ ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಇದೆ ಮಹಾರಾಷ್ಟ್ರದ.
ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಮುಗೀತ, ಗುಜರಾತ್ ಸ್ಟಾರ್ಟ್ ಆತ್ ಇವಾಗ.
ನೋಡ್ ನೋಡ್ರಿ, ಮ್ಯಾಲೆಲ್ಲ ಗುಜರಾತ್ ಒಳಗ್ ಬರ್ತಾರ, ಕೆಳಗೆಲ್ಲ ಇಂಗ್ಲೀಷ್ನಾಗ ಬರ್ತಾರ. ಇಲ್ಲಿಂದ Gujarat start.
Welcome to Gujarat.
ವ್ಯೂ ನೋಡ್ರಿ ಹೆಂಗೈತಿ ನೋಡ್ರಿ, ತೆಗ್ಗೆಲ್ಲ ಹೆಂಗದ. ಗಾಡಿನ ಬೀಳಿ ಮನುಷ್ಯನೇ ಬೀಳಿ ಒಂದ್ ತುಣುಕುನು ಸಿಗಲ್ಲ ಇಲ್ಲಿ.
ನೋಡ್ಬೋದು ನೀವು ಜ ಗುಜರಾತ್ ಫಸ್ಟ್ ಟೋಲ್ ಇದೆ, ಚೆಕ್ ಪೋಸ್ಟ್ ವಿತ್ ಇದೆ. ಇದು ಸ್ಟಾರ್ಟ್ ಇಲ್ಲ, ಬಂದೈತಿ. ಇದು ಅಷ್ಟೇ ಅಲ್ಲ, ಗುಜರಾತ್ ಚೆಕ್ ಪೋಸ್ಟು ಇಲ್ಲ. ಗುಜರಾತ್ನಾಗ ಯಾವುದೇ ಆರ್ ಟಿ ಒ ಕಿರಿಕಿರಿ ಇಲ್ಲ, ಪೊಲೀಸರು ಕಿರಿಕಿರಿ ಇಲ್ಲ. ಪೊಲೀಸರು ಅಲ್ಲೆಲ್ಲ ಕೇಳ್ತಾರ, ಚೆಕ್ ಮಾಡ್ಬೋದು ಅಷ್ಟೇ. ಚೆಕ್ ಪೋಸ್ಟು ಎಂಟ್ರಿ ಕೊಡೋದು ಯಾವುದೇ ರೀತಿ ಏನೂ ಇಲ್ಲ ಗುಜರಾತ್ನಾಗ. ಇಲ್ಲಿ ಮುಂದೆ ನಿಮಗೆ ತೋರಿಸ್ತೀನಿ, R T O check post ತೋರಿಸ್ತೀನಿ. ಬಂದಾಗ ಎಷ್ಟೋ ವರ್ಷ ಆಯ್ತದ, ನಾ ಅಂತೂ ಒಂದು ಸರಿ ಅದು ಚಾಲೂ ಇದ್ದಿದ್ದು ನೋಡ್ಲಿಲ್ಲ. ಭಾಳ ವರ್ಷ ಆಯ್ತು ಸುಮಾರಾಗಿ ಬಂದಾಗ್ಯದ.
ಈ ಗಾಡಿಯಾಗಿ ಒಂದು ನಾಲ್ಕರಿಂದ ಐದು ತಿಂಗಳು ಆಗಿರ್ಬೋದು. ಯಾಕಂದ್ರೆ ಇದು ಸುಡು ಟೈಮ್ದಾಗ ನಾವು ಇಲ್ಲಿದ್ರೆ ಪಾಸ್ ಆಗಿದ್ವಿ. ಸಿ ಎನ್ ಜಿ ಗಾಡಿ ಇದು.
ಚೆಕ್ ಪೋಸ್ಟ್ ಬಂದಾಗೈತಿ, ಸ್ಟಾರ್ಟ್ ಇಲ್ಲ. ಇದು ನಮ್ಮ ರೆಗ್ಯುಲರ್ ಡಾಬಾ. ಎಲ್ಲಾ ಗಾಡಿಯವ್ರು ಇಲ್ಲಿ ಒಳಗ್ ಸೈಡ್ ಹಾಕಿ ಹಾಕ್ತಿವಿ ಒಂದ್ ತಾಸು, ಯಾಕಂದ್ರೆ ಮುಂದೆ ಪೂರಾ ಡೌನ್ ಐತಿ ಇನ್ನ. ಇಲ್ಲೆಲ್ಲ ಅಲ್ಲಿಂದ ಬಂದಿದ್ದು ಈಗೆಲ್ಲ ಟೈರ್ ಎಲ್ಲ ಹೀಟ್ ಆಗಿರ್ತಾವ. ಇಲ್ಲಿ ಒನ್ ಅವರ್ ಎಲ್ಲಾರು ಸೈಡ್ ಹಾಕಿ ನಾಷ್ಟಾ ಮಾಡೋ ನಾಷ್ಟಾ ಮಾಡ್ಕೊಂಡು ಒನ್ ಅವರ್ ರೆಸ್ಟ್ ಮಾಡಿ ಹೋಗ್ಬೇಕು. ಇಲ್ಲಾಂದ್ರೆ ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗಿರ್ತಾವ. ನಮ್ದಂತೂ ರೆಗ್ಯುಲರ್ ಡಾಬಾ ಇದೆ ನೋಡಿ. ಇಲ್ಲಿ ಮುಂದೆ ಎಮ್ ಎಚ್ ಯಾರೋ ಒಂದ್ ಐತಿ, ಅದು ಇಲ್ಲೇ ಕಾಣುತ್ತೆ.
ನೀವೇನ್ ನೋಡಾಕತ್ರಿ, ಇದು ಡಾಬಾ ಪಾರ್ಕಿಂಗ್. ಎಷ್ಟೊತ್ತು ನೀವು ಊಟ ಮಾಡ್ರಿ, ನಾಷ್ಟ ಮಾಡ್ರಿ, ಏನು ಮಾಡಿಲ್ಲ ಅಂದ್ರೆ ಸುಮ್ಮನೆ ಗಾಡಿ ಸ್ಟಾಪ್ ಮಾಡ್ಕೊಂಡು ನಿಂತ್ರು ಯಾಕಂತ ಕೇಳೋದಿಲ್ಲ. ನೈಟ್ ಟೈಮ್ ಅಲ್ಕೊಂಡ್ರೆ ಅಷ್ಟ ಏನೈತಿ ಪಾರ್ಕಿಂಗ್ ತೊಗೊಂತಾರ.
ನೋಡ್ಬೋದು ನೀವೆಲ್ಲ ಇಲ್ಲಿ ಹುಗಿ ಹೆಂಗ್ ಬರಕತ್ತಂತ. ಲೈನರ್ ಕಾದಿದ್ ಹುಗಿ ಇದೆ, ಅಲ್ಲಿಂದ ಬಂದಿದ್ದಿದೆ. ಒಂದ ಗಾಡಿ ಅಲ್ಲ, ನಮ್ಮ ಪಕ್ಕದ ಗಾಡಿ ಆಯ್ತು, ಎಲ್ಲಾ ಗಾಡಿ ಇದೆ ಹಣೆ ವಾರ.
ಅದಾವ ಟೈರ್ ರಿಕ್ವೆಸ್ಟ್ ಕೊಡವಲ್ಲ ಇಲ್ಲಿ ಟೈರ. ಒಂದ್ ತಾಸು ನಿಲ್ಲೇಬೇಕು ನಾವು. ಅದಕ್ಕೆ ಸೈಡ್ ಹಾಕೋದು, ಇಲ್ಲ ಅಂದ್ರ ಬ್ರೇಕ್ ಹತ್ತಲ್ಲ. ಮುಂದೆ ಗ್ರೌಂಡ್ನಾಗ ಏನು ಟೈರ್ ಹೀಟ್ ಆದ ಲೈನರ್ ಹೀಟ್ ಆಗಿಬಿಟ್ಟಿರ್ತದೆ ಬಿಸಿಲಲ್ಲಿ. ಗುಜರಾತ್ ಪ್ರತಿಯೊಂದು ಹೋಟೆಲ್ ಇದೇ ತರ ಇರ್ತಾವೆ. ಸಣ್ಣ ಸಣ್ಣ ಡಾಬಾ ಅಂತ ಎಲ್ಲಿ ಇರಲ್ಲ ಗುಜರಾತ್ನ್ಯಾಗ. ಇದೆಲ್ಲ ನಮ್ಗೆ ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಇರ್ತದೆ.